ದೊಡ್ಡ ದೊಡ್ಡ ಮಾಲ್ಗಳಿಗೆ ಹೋದಾಗ ಆಟ ಆಡ್ತೀರಾ, ಆಟವಾಡ್ತಾ ಮಜಾ ಮಾಡ್ತೀರಾ. ಆದ್ರೆ ಮುಂಜಾಗ್ರತೆ ಇದೆಯಾ ಇಲ್ವಾ ಅನ್ನೋದು ಮೊದಲೇ ಕನ್ಫರ್ಮ್ ಮಾಡ್ಕೊಳ್ಳಿ. ಯಾಕಂದ್ರೆ ಆಟವಾಡೋಕ್ ಹೋದ ಹುಡುಗನ ಕಾಲು ಕಟ್ಟಾಗಿದೆ.
ಸಾಹಸ ಮಾಡಲು ಹೋದ ಬಾಲಕನ ಕಾಲು ಕಟ್. 45 ನಿಮಿಷ ತಡವಾಗಿ ಆಗಮಿಸಿದ ಆಂಬ್ಯುಲೆನ್ಸ್. ಬೆಂಗಳೂರಿನ ರಾಜಾಜಿನಗರದ ಒರಾಯನ್ ಮಾಲ್ನಲ್ಲಿ ಸಾಹಸ ಕ್ರೀಡೆಯಲ್ಲಿ ತೊಡಗಿದ್ದ ಬಾಲಕನೊಬ್ಬ ಕಾಲು ಮುರಿದುಕೊಂಡಿರುವ ದಾರುಣ ಘಟನೆ ನಡೆದಿದೆ. 16 ವರ್ಷದ ಮಕರ ನಿರಂಜನ್ ತನ್ನ ತಂದೆಯ ಜೊತೆ ಗುರುವಾರ ಮಾಲ್ಗೆ ಬಂದಿದ್ದ. 4ನೇ ಮಹಡಿಯ ಬೌನ್ಸ್ ಐಎನ್ಸಿ ಟ್ರಾಂಪೋಲೈನ್ ಫೆಸಿಲಿಟಿಯಲ್ಲಿ ಆಟವಾಡುತ್ತಿದ್ದಾಗ ಆಕಸ್ಮಿಕವಾಗಿ ಬಿದ್ದು ಕಾಲು ಕಟ್ಟಾಗಿದೆ.
Orion Mall, Doctor Rajkumar Road, Rajajinagar, fourth ಫ್ಲೋರಲ್ಲಿ bounce trampoline activity ಅಂತ ಒಂದು ಆಕ್ಟಿವಿಟಿ ನಡೆಸ್ತಾ ಇದ್ದಾರೆ. ಇವರು ಒಂದು ಯಾವುದೇ ಥರದ ಸೇಫ್ಟಿ ಪ್ರಿಕಾಷನ್ಸ್ ಇಲ್ಲ ಅಲ್ಲಿ. ಆ ಟ್ರಾಂಪೋಲಿನ್ ಸುತ್ತ ನೆಟ್ ಹಾಕಬೇಕು, ಅದಿಲ್ಲ. ಸೂಪರ್ವೈಸರ್ಸ್ ಇಲ್ಲ ಅಲ್ಲಿ. ಹಾಗೆ ಥರ ಮಕ್ಕಳು ಆಟ ಆಡ್ತಾರೆ. ಅಲ್ಲಿಂದ ನಮ್ಮ ಕಕ್ಷಿದಾರರು ಪ್ಯಾಟ್ರಿಕ್ ಅವ್ರ ಮಗ ನಿರಂಜನ್ ಅಂತೇಳಿ ಬಿದ್ದು ಕಾಲು ಫ್ರ್ಯಾಕ್ಚರ್ ಆಗಿದೆ. 45 ಮಿನಿಟ್ಸ್ ಇಟ್ಕೊಂಡಿದ್ದಾರೆ ಅವರು. ಯಾವುದೇ ಥರದ್ದು ವಾರ್ಮ್ ಅಪ್ ಮಾಡಿಸಿಲ್ಲ.
ಬಾಲಕ ನಿರಂಜನ್ ತಂದೆ ಪ್ಯಾಟ್ರಿಕ್ ಕುಮಾರ್ ಕೂಡಲೇ ಮಾಲ್ ಸಿಬ್ಬಂದಿಯನ್ನ ಸಂಪರ್ಕಿಸಿದ್ದಾರೆ. ಸಮರ್ಪಕ ಪ್ರಥಮ ಚಿಕಿತ್ಸೆ ನೀಡಲು ವಿಫಲರಾಗಿದ್ದಾರೆ. ಆದರೆ ಆಂಬ್ಯುಲೆನ್ಸ್ ಬಂದು ಆಸ್ಪತ್ರೆಗೆ ಕರೆದೊಯ್ಯಲು 45 ನಿಮಿಷಗಳ ಕಾಲ ವಿಳಂಬ ಆಗಿದೆ. ಮಾಲ್ನಲ್ಲಿ ಆಂಬ್ಯುಲೆನ್ಸ್ ಅಥವಾ ಸರಿಯಾದ ವೈದ್ಯಕೀಯ ಸೌಲಭ್ಯಗಳು ಇಲ್ಲದಕ್ಕಾಗಿ ಮತ್ತು ಆಟಕ್ಕೆ ಮೊದಲು ತನ್ನ ಮಗನಿಗೆ ಸುರಕ್ಷತಾ ಕಾರ್ಯ ವಿಧಾನಗಳನ್ನು ಸ್ಪಷ್ಟವಾಗಿ ವಿವರಿಸಿಲ್ಲ ಅಂತ ತಂದೆ ಆರೋಪಿಸಿದ್ದಾರೆ. ಸುಬ್ರಹ್ಮಣ್ಯ ನಗರ ಠಾಣೆಯಲ್ಲಿ ಒರಾಯನ್ ಮಾಲ್ ಬೌನ್ಸರ್ ವಿರುದ್ಧ ಪ್ರಕರಣ ದಾಖಲಾಗಿದೆ. ಮಾಲ್ಗಳಲ್ಲಿ ಸಾಹಸ ಆಟಗಳನ್ನು ಆಡಿಸುವ ಮೊದಲು ಸೇಫ್ ಇದೆಯಾ ಇಲ್ವಾ ಯಾವುದಕ್ಕೂ ಒಮ್ಮೆ ಜೊತೆಗೆ ಹೋದವರು ಹಾಗೂ ಪೋಷಕರು ಒಮ್ಮೆ ಯೋಚಿಸಬೇಕು. ಇಲ್ಲದಿದ್ರೆ ಸಂಕಷ್ಟ guarantee. Manjunath Chandra, crime bureau, News18.
ಈ ಏರಿಯಾದ ಜನರಿಗೆ ಬದುಕಿರುವಾಗಲೂ ನೆಮ್ಮದಿ ಇಲ್ಲ, ಸತ್ ಮೇಲೂ ನೆಮ್ಮದಿ ಇಲ್ಲ ಅನ್ನುವಂತಾಗಿದೆ. ಬೆಂಗಳೂರಿನಲ್ಲಿ ಸತ್ತ ಮೇಲೆ ಮಣ್ಣು ಮಾಡೋಕ್ಕೂ ಜಾಗ ಇಲ್ಲದೆ ಸ್ಮಶಾನ ಫುಲ್ ಆಗೋಗ್ಬಿಟ್ಟಿದೆ. ಇದೀಗ ಹಳೆ ಗೋರಿಗಳನ್ನ ಮತ್ತೆ ಅಗೆದು ಅಲ್ಲೇ ಮಣ್ಣು ಮಾಡುವಂತಹ ಪರಿಸ್ಥಿತಿ ಎದುರಾಗಿದೆ.
ಇದು ಬೆಂಗಳೂರಿನ ಬಾಪೂಜಿ ನಗರದ ಹಳೆಗುಡ್ಡದಹಳ್ಳಿ. ಸತ್ತ ಮೇಲೆ ಮಣ್ಣು ಮಾಡಲು ತುಂಡು ಜಾಗಕ್ಕೂ ಜಾಗ ಇಲ್ಲದೆ ಪರದಾಡುವಂತಾಗಿದೆ. ಮಣ್ಣು ಮಾಡೋಕ್ಕೂ ಈ ಏರಿಯಾ ನಿವಾಸಿಗಳಿಗೆ ಸರಿಯಾದ ಜಾಗ ಇಲ್ಲ. ಮೈಸೂರು ರಸ್ತೆಗೆ ಅಂಟಿಕೊಂಡೇ ಇರುವ ಒಂದೇ ಒಂದು ಸ್ಮಶಾನ ಈಗಾಗಲೇ ಭರ್ತಿಯಾಗಿದೆ. ಹೊಸದಾಗಿ ಬರುವ ಶವಗಳನ್ನು ಸಂಸ್ಕಾರ ಮಾಡಲು ಇಲ್ಲಿ ಜಾಗ ಇಲ್ಲ. ಹೀಗಾಗಿ ಹಳೆ ಗೋರಿಗಳನ್ನೇ ಮತ್ತೆ ಅಗೆದು ಹಳೆಯ ಅಸ್ಥಿಯ ಜೊತೆಗೆ ಮಣ್ಣು ಮಾಡಲಾಗ್ತಿದೆ.
ಇದರಲ್ಲಿ ಒಂದು ಗೋರಿ ಕಟ್ಟಿದ್ರೆ ತೆಗೆದುಬಿಡ್ತಾರೆ, ಇನ್ನೊಬ್ಬ ಏನನ್ನ ಊದ್ತಾರೆ.
ಒಂದು ಐದಾರು ಜನ ಆಗಿರ್ತಾರೆ. ಇಲ್ಲ, ಏನಿರಲ್ಲ, ಅದು ಮೂಲೆಗೆಲ್ಲ ಇರ್ತಾರಲ್ಲ, ಅದು ತೆಗೆದು ಬಿಸಾಕ್ಬಿಡ್ತಾರೆ. ಈ ಕಡೆ ನಮ್ಮದು ಮಶಾನ ಇದು, ಆ ಕಡೆ ಬ್ರಾಹ್ಮಿನ್ಸು, ಆ ಕಡೆ ಬಂದು ಕ್ರಿಶ್ಚಿಯನ್ಸ್ದು, ಆ ಕಡೆ ಬಂದು ಮುಸ್ಲಿಮ್ಸ್. ಆ್ಯಕ್ಚುಲಿ ನಮ್ಮದೇ ಚಿಕ್ಕದು, ಅವ್ರದ್ದೆಲ್ಲ ದೊಡ್ಡ ದೊಡ್ಡದೆ. ಜಾಗ ಎಲ್ಲಿ ಕೊಡೋಕೆ ಅದು ಹೋರಾಟ ಮಾಡಬೇಕು. ಯಾರು ಮಾಡ್ತಾರೆ ಹೋರಾಟನ? ನಮ್ಮ ಹೆಸರು ರಾಯುಡು ಅಂತ ಇದ್ದರು, ಅವ್ರು ಸ್ವಲ್ಪ ಅದನ್ನು ಹೋರಾಟ ಮಾಡಿದ್ರು, ಅದರಲ್ಲಿ ಬಗ್ಗೆ ಏನೂ ಆಗಿಲ್ಲ.
ಈಗಾಗಲೇ ಬಿಬಿಎಂಪಿ ಹಾಗೂ ಸರ್ಕಾರಕ್ಕೆ ಇಲ್ಲಿನ ನಿವಾಸಿಗಳು ಹಲವು ಬಾರಿ ಮನವಿ ಕೊಟ್ಟಿದ್ದಾರೆ. ಇದುವರೆಗೂ ಯಾವುದೇ ಭರವಸೆ ಸಿಕ್ಕಿಲ್ಲ. ಇಲ್ಲಿನ ನಿವಾಸಿಗಳು ಹೇಳುವ ಪ್ರಕಾರ ಒಂದೇ ಗೋರಿಯಲ್ಲಿ ಐದಾರು ಶವಗಳನ್ನು ಸದ್ಯ ಸಂಸ್ಕಾರ ಮಾಡಲಾಗುತ್ತಿದೆ. ಒಂದೇ ಕುಟುಂಬದವರು ಸತ್ತರೆ ಎಲ್ಲರನ್ನೂ ಒಂದೇ ಗೋರಿಯಲ್ಲಿ ಮಣ್ಣು ಮಾಡಲಾಗ್ತಿದೆಯಂತೆ.
ಪರಿಸ್ಥಿತಿ ಏನಾಗಿದೆ ಅಂದರೆ, ಇಲ್ಲಿ ಸ್ಥಳಾವಕಾಶ ಇಲ್ಲದೆ ಇರೋದ್ರಿಂದ ಒಂದು ಹೆಣದ ಮೇಲೆ ಇನ್ನೊಂದು ಹೆಣ ಹಾಕಿ ಹೂಳುವಂಥ ಪರಿಸ್ಥಿತಿ ಬಂದಿದೆ. ನಮಗೆ ಸಾಲದು ಜಾಗ, ಬೇರೆ ಕಡೆ ಒಂದು ಸ್ಥಳಾವಕಾಶ ಮಾಡಿಕೊಡಿ ಅಂತ ಮುಂದೆ ಒಂದು ವಿಶಾಲವಾದ ಜಾಗ ಇದೆ, ಅದನ್ನು ಬಿಟ್ಕೊಡ್ಬೇಕು ಅಂತೇಳಿ ಕೇಳಿದ್ದೀವಿ. ಅದನ್ನು ಕೊಡೋ ಭರವಸೆ ಕೊಟ್ಟಿದ್ದಾರೆ ನಮ್ಮ ಶಾಸಕರು.
ಅದು ಯಾವುದೇ ಗೋರ್ಮೆಂಟ್ ಬರಲಿ ಸರ್, ನಮ್ಗೆ ಕೇಳ್ಕೊಳ್ಳೋದು ಒಂದೇ ಒಂದು, ನಮಗೆ ಸತ್ತ ಮೇಲೆ ಒಂದು ಊಟಕ್ಕೆ ಜಾಗ ಕೊಡಿ ಅಂತ. ಅದು BJPಲಿ, JDS, ಕಾಂಗ್ರೆಸ್ಸಲ್ಲಿ ಯಾವುದು ಅಂತ ಇಲ್ಲ, ಅಲ್ಲಿ ಯಾವುದು ಭೇದ ಭಾವನೆ ಇಲ್ಲ, ನಮ್ಗೆ ಕೊಡಿ. ಯಾಕೆ ಸರ್ ಬೇರೆ ಬೇರೆ ಕಮಿಟಿಗೆಲ್ಲ ಎಷ್ಟು ಜಾಗ ದೊಡ್ಡ ದೊಡ್ಡದಾಗಿ ಕೊಟ್ಟಿರ್ತೀರ, ನಮ್ಮ ಕಮಿಟಿ ನಮ್ಗೆ ಕೊಟ್ಟಿರ್, ನಮ್ಮ ಕಮಿಟಿಗೆ ಏನು ಮಾಡಿದ್ದೀವಿ ನಾವು?
ಎಕರೆಗಟ್ಟಲೆ ಕೊಟ್ಟಿರ್ತಾರೆ ಸರ್ ಬೇರೆ ಕಡೆ.
ಚಿಕ್ಕದು ಕೊಡೋಕ್ಕಾಗಲ್ಲ ಸರ್.
ನಮ್ಮ.
ಅದು ನಂಬಿಕೆ ಇದೆ ಸರ್, ಜಮೀರ್ ಮೇಲೆ ಇದೆ ನಮಗೆ, ಎಲ್ಲರ ಮೇಲೆ ನಂಬಿಕೆ ಇದೆ. ಅವ್ರ ನಂಬಿಕೆ ಉಳಿಸ್ಕೋಬೇಕು.
ಹಳೆಗುಡ್ಡದ ಹಳ್ಳಿಯ ಹಿಂದೂ ರುದ್ರಭೂಮಿ ಸ್ವಾತಂತ್ರ್ಯ ಪೂರ್ವದ್ದು. ಅಂದಿನಿಂದ ಇಂದಿನವರೆಗೆ ನಿರಂತರವಾಗಿ ಮಣ್ಣು ಮಾಡುತ್ತಿದ್ದು, ಇದೀಗ ಎಲ್ಲಾ ಜಾಗದಲ್ಲೂ ಗೋರಿ ಇರುವ ಕಾರಣ ಮಣ್ಣು ಮಾಡಲು ಜಾಗ ಇಲ್ಲದಂತಾಗಿದೆ. ಹೊಸ ಸ್ಮಶಾನ ಬೇಕು ಅನ್ನೋದು ಇಲ್ಲಿನ ಜನರ ಒತ್ತಾಯ.
ಇದು BBMPಗೆ ಸೇರಿರುವಂಥ ಜಾಗ, ಇದರ ಪಕ್ಕದಲ್ಲೇ ಮತ್ತೆ ಜಾಗ ಇದೆ, ಅದನ್ನು ನಮಗೆ ಕೊಡಿ ಅನ್ನುವಂಥ ಒಂದು ಬೇಡಿಕೆಯನ್ನು ಇಲ್ಲಿನ ಸ್ಥಳೀಯರು ಇಡ್ತಾ ಇರುವಂಥದ್ದು. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ಯೋಗೀಶ್ವರ ಜೊತೆ ಅಶೋಕ್ ಮುಲ್ಕಿ, News 8.